ಓಂ ಶಾಂತಿ. ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ಹಾಗೆ ನಿಮ್ಮನ್ನು ಯಾರು ಇಷ್ಟಪಡ್ತಾರೆ ಒಳ್ಳೆಯವರು, ಅವ್ರಿಗೂ ಸಹ ಒಳ್ಳೆಯದಾಗಲಿ. ಇವರೇ ಈ ಜಗತ್ತಿನ ಇಲ್ಲಿನ ಬಂಧನಕ್ಕೂ ಇಲ್ಲಿನ ಮುಕ್ತಿಗೂ ಕಾರಣ ಚಂದ್ರ ಭಗವಾನ್. ಚಂದ್ರ ಭಗವಾನ ಅಂದರೆ ಮನಸ್ಸು. ನಮ್ಮ ಮನಸ್ಸಿನ ದೇವರು ಚಂದ್ರ ಭಗವಾನ. ಮನಸ್ಸೇ ಈ ಜಗತ್ತಿಗೆ ಬಂಧನ, ಮನಸ್ಸೇ ಈ ಜಗತ್ತಿನ ಮುಕ್ತಿಗೆ ಕಾರಣ. ಓಕೆನಾ? ಹಾಗೆ ನಮ್ಮ ಮನಸ್ಸು ಸರಿ ಇಲ್ಲ ಅಂದರೆ ನಾವೇನೂ ಮಾಡೋಕ್ಕಾಗಲ್ಲ. ಮಕ್ಕಳಿರ್ಬೋದು, ದೊಡ್ಡವರಿರ್ಬೋದು, ವಯಸ್ಸಾದವರು ಇರ್ಬೋದು, ಮನಸ್ಸು ಸರಿ ಇಲ್ಲ ಅಂದರೆ ನಾವೇನು ಮಾಡೋಕ್ಕೆ ಆಗಲ್ಲ. ಹಾಗೆ ಸುಂದರವಾಗಿರ್ಬೇಕಂದ್ರೆ ಯಾರು ಮಕ್ಕಳಿರ್ಬೋದು, ಅದರಲ್ಲೂ ಹುಡುಗಿರು, ಹೆಣ್ಮಕ್ಳು ಸೌಂದರ್ಯನ ಇಷ್ಟಪಡ್ತಾರೆ ಅಲ್ವಾ? ಯಾರೋ ಗಂಡ್ಮಕ್ಳು ಒಬ್ಬೊಬ್ಬರು ಸೌಂದರ್ಯಯುತವಾಗಿ ನೀವು ಇರಬೇಕಂದ್ರೆ, ಸುಂದರವಾಗಿರ್ಬೇಕಂದ್ರೆ, ಸೌಂದರ್ಯಯುತವಾಗಿ ನೀವು ಇರಬೇಕಂದ್ರೆ, ಹಾಗೇ ನೀವು ಮಾಡೋ ವ್ಯವಹಾರದಲ್ಲಿ ಸ್ಥಿರತೆ ಇರಬೇಕು. ಅಲ್ಲಿ ದುಡ್ಡು ಬರಬೇಕಂದ್ರೆ, ವ್ಯವಹಾರಗಳು ಸರಿಯಾಗಿ ನಡಿಬೇಕಂದ್ರೆ, ನೀವು ಅಂದ್ಕೊಂಡ ಕೆಲಸ ಆಗಬೇಕಂದ್ರೆ, ನೀವು ಯಾವುದಾದ್ರೂ ಕೆಲಸಕ್ಕೆ ಕೈ ಹಾಕಿದರೆ, ಯಾವುದಾದ್ರೂ ಒಂದು ಒಳ್ಳೆಯ ಕೆಲಸಕ್ಕೆ ಕೈ ಹಾಕಿದರೆ, ಅದೇನು ಕೆಲಸ ಆದರೂ ಆಗ್ಬೋದು. ಆ ಕೆಲಸ ಈಡೇರಬೇಕಾದ್ರೆ ನಿಮ್ಮ ಮನಸ್ಸು, ಪ್ರಾಣ, ಬುದ್ಧಿ ಇವುಗಳು ಸ್ಥಿರತೆಯಿಂದ ಇರಬೇಕು. ಮನಸ್ಸು ಸ್ಥಿರತೆಯಿಂದ ಇದ್ದರೆ ಬುದ್ಧಿ, ಪ್ರಾಣ ಸ್ಥಿರತೆಯಿಂದ ಇರುತ್ತೆ. ಆಗ ನಿಮ್ಮ ಎಲ್ಲ ಕೆಲಸಗಳು ಈಡೇರ್ತವೆ. ಮನಸ್ಸು ಸರಿಯಿಲ್ಲ ಅಂದರೆ ನೀವು ಸಾಕಷ್ಟು ಬಾರಿ ನೋಡಿ, ಕೆಲವರು ಹೇಳ್ತಾರೆ, ಅಯ್ಯೋ ನನ್ನ ಮನಸ್ಸು ಸರಿಯಿಲ್ಲ, ಅಯ್ಯೋ ನನ್ನ ಮನಸ್ಸು ಸರಿಯಿಲ್ಲ, ನನಗೂಟನೂ ಬೇಡ, ಯಾವುದು ಬೇಡ ಅಂತಾರೆ. ಅವ್ರಿಗೆ ಅವ್ರದ್ದೇ ಆದ ಒಂದು ಟೆನ್ಷನ್, ಏನೋ ಒಂದು ಟೆನ್ಷನ್ ಇರುತ್ತೆ ಅಲ್ವಾ? ಒಟ್ಟಿನಲ್ಲಿ ಮನಸ್ಸೇ ಎಲ್ಲದಕ್ಕೂ ಮೂಲ ಕಾರಣ. ಹಾಗಾದ್ರೆ ಮನಸ್ಸು ಸರಿ ಇರ್ಬೇಕಾದ್ರೆ ನಾವೇನು ಮಾಡಬೇಕು? ಮನಸ್ಸು ಸರಿ ಇರಬೇಕಾದ್ರೆ ನಾವೇನು ಮಾಡಬೇಕು? ಮನಸ್ಸಿನ ದೇವರು ಯಾರು ಅಂತ ನಾವು ಮೊದಲು ತಿಳ್ಕೊಬೇಕು. ನಮ್ಮ ಮನಸ್ಸಿಗೆ ನಮಗೆ ಶಕ್ತಿ ಕೊಡ್ತಾರಲ್ಲ, ಅವ್ರು ಯಾರು ಅಂತ ನಾವು ತಿಳ್ಕೊಬೇಕು. ಅವರೇ ಚಂದ್ರ ಭಗವಾನ, ನಾವು ಸೋಮೇಶ್ವರ, ಸೋಮಶೇಖರ, ಸೋಮ, ಸೋಮಣ್ಣ, ಚಂದಮಾಮ, ಹಾಗೆ ಚಂದ್ರಶೇಖರ, ಚಂದ್ರ.
ಸೋಮೇಶ್ವರ, ಚಂದ್ರೇಶ್ವರ, ಸೋಮೇಶ್ವರಿ, ಹೀಗೆ ನಾವು ಚಂದ್ರಶೇಖರಿ, ಹೀಗೆ ಚಂದ್ರ ಭಗವಾನ್ ಬಗ್ಗೆ ಮಾತಾಡ್ತೀವಿ ಅಲ್ವಾ? ದೇವರು ಸೋಮೇಶ್ವರ ಅಂದರೆ ಶಿವನ ತಲೆ ಮೇಲೆ ಚಂದ್ರ ಭಗವಾನ್ ಇರ್ತಾನೆ, ನೀವು ನೋಡಿರ್ಬೋದು ಅಲ್ವಾ? ಅಂದರೆ ಚಂದ್ರ ಭಗವಾನ ಶಿವನಿಗೂ ಸಹ ಬೇಕು, ಶಿವನಿಗೂ ಸಹ ಬೇಕು. ಶಿವನು ಕ್ಷೀರಸಾಗರ ಮಂಥನ ನಡೆಯುತ್ತೆ, ಕ್ಷೀರಸಾಗರ ಮಂಥನ. ಆ ಸಮಯದಲ್ಲಿ ಒಂದು ಕಡೆ ದೈತ್ಯರು, ದೈತ್ಯರು ಅಂದರೆ ರಾಕ್ಷಸರು ಅಂತೀವಲ್ಲ ಆ ಥರ, ಇನ್ನೊಂದು ಕಡೆ ದೇವತೆಗಳು ಮೇರು ಪರ್ವತಕ್ಕೆ ವಾಸುಕಿ ಸರ್ಪನ ಕಟ್ಬಿಟ್ಟು ಕಡಿತಾರೆ, ಮಜ್ಜಿಗೆ ಕಡಿತೀವಲ್ಲ ಆ ರೀತಿ. ಏನಕ್ಕೆ ಬೆಣ್ಣೆ ಬರೋಕ್ಕಲ್ಲ, ಆ ಸಾಗರದಲ್ಲಿ ಅಮೃತ ಇರುತ್ತೆ, ಅಮೃತ ಬರೋಕ್ಕೆ. ಅಮೃತನ ಕುಡಿದ್ರೆ ಆಮೇಲೆ ಅವ್ರಿಗೆ ಸಾವೇ ಬರೋದಿಲ್ಲ. ಅದಕ್ಕೆ ದೇವತೆಗಳು ಆ ಪ್ಲ್ಯಾನ್ ಮಾಡಿರ್ತಾರೆ. ಆ ಸಮಯದಲ್ಲಿ ಈ ಕಡಿಬೇಕಾದ್ರೆ, ಸರ್ಪನ ಕಟ್ಟಿ ಮೇರು ಪರ್ವಕ್ಕೆ ಕಡಿಬೇಕಾದ್ರೆ ಸರ್ಪದ ಬಾಯಿಂದ ವಿಷ ಬರುತ್ತೆ. ಪಾಪ ಅದು ಸುಸ್ತಾಗ್ಬಿಟ್ಟು ಬುಸ್ಕೊಡ್ತಾ ಇರುತ್ತೆ. ಆ ವಿಷ ಎಲ್ಲ ಸಮುದ್ರದಲ್ಲಿ ನೊರೆ ನೊರೆ ನೊರೆಯಾಗಿ ಹೋಗುತ್ತೆ. ಕೆಲವರೆಲ್ಲ ಅಲ್ಲಿ ಹತ್ತಿರದಲ್ಲಿರೋರೆಲ್ಲ ಮೋರ್ಚೆ ಹೋಗಿ ಬಿದ್ದೋಗ್ತಾರೆ ಆ ವಿಷಯಕ್ಕೆ ತಡಿಲಾರ್ದೆ. ವಿಷದ ವಾಸನೆ ಆ ಪವರ್ ತಡಿಲಾರ್ದೆ ಬಿದ್ದೋಗ್ತಾರೆಲ್ಲ ತಲೆ ಸುತ್ತಿ. ಆ ಸಮಯದಲ್ಲೆಲ್ಲ ವಿಷ್ಣು ಇವರೆಲ್ಲ ಶಿವನನ್ನು ಪ್ರಾರ್ಥಿಸ್ತಾರೆ. ಶಿವ ಬಂದು ಆ ವಿಷನೆಲ್ಲ ಕುಡಿತಾನೆ. ಆಮೇಲೆ ಪಾರ್ವತಿ ಏನು ಮಾಡ್ತಾಳೆ, ಶಿವನಿಗೆ ತೊಂದರೆ ಆಗ್ಬಿಡುತ್ತೆ ಅಂದ್ಬಿಟ್ಟು ಒಂದು ಸರ್ಪ, ನಾಗಸರ್ಪ, ನಾಗದೇವತೆ, ನಾಗರಾಜನ್ ತಂದು ಕುತ್ತಿಗೆ ಕಟ್ತಾಳೆ. ಯಾರಿಗೆ? ಶಿವನಿಗೆ. ಕುತ್ತಿಗೆಯಿಂದ ಕೆಳಗಡೆ ಹೋಗಬಾರ್ದು ವಿಷ ಅಲ್ವಾ, ಹೋದರೆ ಶಿವನಿಗೆ ಪ್ರಾಬ್ಲಮ್ ಆಗುತ್ತೆ. ಅದಕ್ಕೆ ಪಾರ್ವತಿ ಸರ್ಪವನ್ನು ಅಂದರೆ ನಾಗರಾಜನ ಅಂತಂದು ಕುತ್ತಿಗೆ ಕಟ್ತಾಳೆ. ಆಮೇಲೆ ವಿಷ ಕೆಳಗೋಗಲ್ಲ, ಇಲ್ಲೇ ಇರುತ್ತೆ. ಅದಕ್ಕೆ ಶಿವನಿಗೆ ನೀಲಕಂಠ ಅಂತ ಕರಿತೀವಿ, ವಿಷಕಂಠ, ನೀಲಕಂಠ ಅಂತ ಕರಿತೀವಿ. ಇಲ್ಲಿ ನೋಡ್ರಿ, ಶಿವನಿಗೆ ಬ್ಲೂ ಕಲರ್ ಇರುತ್ತೆ. ಆದರೂ ಶಿವನಿಗೆ ಪಾಪ ಇವಾಗ ಈ ಕಡೆ ಎಲ್ಲ ಫುಲ್ಲು ತಲೆನೋವಾಗುತ್ತೆ, ತಲೆನೋವು ಇರೋಕ್ಕಾಗಲ್ಲ, ಫುಲ್ ಟೆನ್ಷನ್ ಆಗುತ್ತೆ. ಇನ್ನೊಂದು ಪ್ರಾಬ್ಲಮ್ ಶುರುವಾಗುತ್ತೆ. ಯಾಕಂದರೆ ವಿಷ ಇಲ್ಲೇ ಅದೋಗುತ್ತೆ, ಕೆಳಗಡೆ ಹೋಗಲ್ಲ. ಫುಲ್ ತಲೆನೋವೆಲ್ಲ ಇದಾಗುತ್ತಲ್ಲ, ತಲೆ ಎಲ್ಲ ಹತ್ತತ್ತಲ್ಲ, ವಿಷ ಹತ್ತಲ್ವ. ಆವಾಗೇನಾಗುತ್ತೆ, ಚಂದ್ರ ಭಗವಾನನ್ನು ತಂದು ಮುಡಿನಲ್ಲಿ ಇಡ್ತಾರೆ, ತಲೆ ಮುಡಿನಲ್ಲಿ. ಆವಾಗ ಸ್ವಲ್ಪ ವಿಷದ ಬಾಧೆ ಕಮ್ಮಿ ಆಗುತ್ತೆ ಶಿವನಿಗೆ. ಆವತ್ತಿಂದ ಶಿವನಿಗೆ ಚಂದ್ರಶೇಖರ, ಸೋಮಶೇಖರ ಅಂತ ನಾವು ಸೋಮೇಶ್ವರ ಅಂತ ಕರಿತೀವಿ.
ಅಂದರೆ ಚಂದ್ರ ಭಗವಾನಿಂದ ಮೆಡಿಸನ್ಸು ತಯಾರಾಗುತ್ತೆ ಅನ್ನೋದಿಲ್ಲ ಅರ್ಥ ಆಯಿತು. ಮೆಡಿಸನ್ ಆಗಿ ಕೆಲಸ ಮಾಡ್ತಾನೆ, ಹೌದು ನಿಜ. ಫ್ರೂಟ್ಸ್ ಇರುತ್ತಲ್ಲ, ಹಣ್ಣು ಹಂಪಲ, ಅದಕ್ಕೆಲ್ಲ ರಸ ಕೊಡೋದು ಯಾರು? ಫ್ರೂಟ್ಸ್ ಇರುತ್ತಲ್ಲ, ಹಣ್ಣು ಹಂಪಲ ಫ್ರೂಟ್ಸು, ಅದಕ್ಕೆ ರಸ ಕೊಡೋದು ಯಾರು? ರಸ ತುಂಬೋದು ಯಾರು? ಮಾವಿನ ಹಣ್ಣು, ಚೇಪೆಕಾಯಿ, ಸಪೋಟಕಾಯಿ, ಸೀತಾಫಲಲು, ಕಲ್ಲಂಗಡಿ, ಅರ್ಬೂಸ. ಅರ್ಬೂಸಗಳಲ್ಲಿ ಇವಾಗ ನಮ್ಮ ಕಡೆ ಒಳ್ಳೆವು ಸಿಗಲ್ಲ ಬಿಡ್ರಿ, ಮೊದಲು ಒಳ್ಳೆವು. ಸೌತೆಕಾಯಿ, ಕ್ಯಾರೆಟ್, ಹಾಗೆ ನೇರಳೆ ಹಣ್ಣು, ದ್ರಾಕ್ಷಿ, ಇವುಗಳೆಲ್ಲ ಫ್ರೂಟ್ಸ್ಗೆ ಎಳೆನೀರು, ಇದಕ್ಕೆಲ್ಲ ರಸ ಕೊಡ್ತಾನಲ್ಲ ರಸ, ಆ ರಸ ಕೊಡೋ ದೇವರು ಅಂದರೆ ಚಂದ್ರ ಭಗವಾನ್. ಹಾಗೆ ಹೆಣ್ಮಕ್ಳಿಗೆ ಸೌಂದರ್ಯ ಇರುತ್ತಲ್ಲ ಹೆಣ್ಮಕ್ಳಿಗೆ, ಅದೇನೇನೋ ಕ್ರೀಮ್ಗಳಾಗ್ತಿರಲ್ಲ, ಆ ಸೌಂದರ್ಯ ಕೊಡೋದು ಚಂದ್ರ ಭಗವಾನ್. ಕ್ರೀಮ್ಗಳಾಕಿ ನೀವು ಸೌಂದರ್ಯ ತಗೊಳ್ಳೋದು ಏನೋ ಅಷ್ಟು ಸರಿ ಇಲ್ಲ ನನಗೆ ಗೊತ್ತಿರೋ ಹಾಗೆ. ಕ್ರೀಮ್ಗಳಾಗ್ದೇ ಯಾವುದೇ ಕ್ರೀಮ್ ಬಳಸ್ತಾನೆ ನೀವು ಸೌಂದರ್ಯ ಪಡ್ಕೋಬೋದು. ಅದಕ್ಕೆ ಧ್ಯಾನ ಮಾಡಿ ಡೈಲಿ, ಬೆಳಗ್ಗೆ, ಮಧ್ಯಾಹ್ನ, ಸಂಜೆ. ನಿಮ್ಗೆ ಯಾವಾಗ ಯಾವಾಗ ಬಿಡುವು ಸಿಗುತ್ತೆ ಆವಾಗ ಒಂದು 10-10 ನಿಮಿಷ, ಅರ್ಧ ಅರ್ಧ ಗಂಟೆ ಧ್ಯಾನ ಮಾಡಿ. ಆವಾಗ ಮುಖ ಎಲ್ಲ ಸೌಂದರ್ಯವಾಗಿರ್ತದೆ. ಯಾವಾಗೂ ಟೆನ್ಷನಲ್ಲಿರೋರಿಗೆ ಮುಖ ಎಲ್ಲ ಸೌಂದರ್ಯವಾಗಿರಲ್ಲ. ಕೆಲವು ಹೆಣ್ಮಕ್ಳು ಮೊಬೈಲ್ ಹಿಡ್ಕೊಂಡೇ ಇರ್ತಾರೆ ಎನಿ ಟೈಮ್, ಅವ್ರದ್ದೇ ಆದ ಕಾಲೇಜ್ದು ಸ್ಕೂಲ್ದು ಕಷ್ಟಪಟ್ಟು ಓದ್ತಿರ್ತಾರೆ. ಅವಾಗ ಅವ್ರ ಮುಖ ಎಲ್ಲ ಪಾಪ ಬಾಡಾಗಿರ್ತದೆ, ಒಣಗೋಗಿರ್ತದೆ. ಅದೇ ಚಿಕ್ಕ ಮಕ್ಕಳಲ್ಲಿ ನೋಡ್ರಿ ಹೆಂಗಿರ್ತಾವೆ, ದುಂಡು ದುಂಡ್ಗ ಇರ್ತಾವೆ ಚಿಕ್ಕ ಮಕ್ಕಳಲ್ಲಿ. ಚಿಕ್ಕ ಮಕ್ಕಳಲ್ಲಿ ನೋಡಿದ್ರ ಹೆಂಗಿರ್ತಾವೆ ಮಕ್ಕಳು, ಒಳ್ಳೆ ಆರೆಂಜ್ ಹಣ್ಣು ಸುಲಿದ್ಬಿಟ್ಟು ತಿಂದರೆ ಹೆಂಗಿರುತ್ತೆ ಹಂಗಿರ್ತಾವೆ ಮಕ್ಕಳು ಚಿಕ್ಕ ಮಕ್ಕಳಲ್ಲಿ. ಹಂಗಂತ ಯಾರು ಕಚ್ಚಕ್ಕೆ ಹೋಗಬೇಡಿ ಮಕ್ಕಳನ್ನ ಯಾರು ಕಚ್ಚಕ್ಕೆ ಹೋಗಬೇಡಿ, ಸುಮ್ಮನೆ ದೂರದಿಂದನೇ ಇದು ಮಾಡ್ಕೊಳ್ಳಿ. ಕೆಲವರು ಕಚ್ಚಾಕ್ತಾರೆ ಮಕ್ಕಳಿಗೆ, ಆ ಕೆನ್ನೆ ಈ ಕೆನ್ನೆ ಅಂತ ಮಾಡಬೇಡಿ, ಆ ಒಳ್ಕೊತವೆ, ಸರಿನಾ? ಯಾಕೆ ಮಕ್ಕಳಲ್ಲಿ ಚೆನ್ನಾಗಿರ್ತವೆ, ಗಂಡು ಮಕ್ಕಳಾಗಲಿ ಹೆಣ್ಮಕ್ಳಾಗಲಿ ಸುಂದರವಾಗಿ? ಆಮೇಲೆ ಯಾಕೆ ಅಂದರೆ ಆಲೋಚನಾ ಶಕ್ತಿ ತುಂಬ ಯೋಚನೆ ಮಾಡ್ತಾರೆ. ಆಮೇಲೆ ದೊಡ್ಡವ್ರು ಆಗ್ತಾ ಆಗ್ತಾ ಸ್ವಲ್ಪ ವ್ಯವಹಾರ ಕಟ್ಕೊಂಡ್ಮೇಲೆ ಯೋಚನೆ ಮಾಡೋದು ಜಾಸ್ತಿ ಆಗುತ್ತೆ. ಆಮೇಲೆ ಅವರ ಮುಖ ಎಲ್ಲ ಕೆಟ್ಟಾಗುತ್ತೆ ಅಷ್ಟೇ, ಇನ್ನೇನೂ ಇಲ್ಲ. ಈಗ ನಿದ್ರೆ ಕೆಟ್ಬಿಟ್ರೆ ಏನಾಗುತ್ತೆ? ಈಗ ನೋಡಿ, ನಾನು ನಿದ್ರೆ ಕೆಟ್ಟಿದ್ದೀನಿ, ಹೆಚ್ಚಾಗಿ ನಿದ್ರೆ ಕೆಡ್ತಾಯಿದ್ದೀನಿ ಈ ಮಧ್ಯೆ. ನಾನು ರಾತ್ರಿ ಹೊತ್ತೆಲ್ಲ ಧ್ಯಾನ ಮಾಡ್ತೀನಿ, ರಾತ್ರಿ ಹೊತ್ತು ಧ್ಯಾನ ಮಾಡ್ತೀನಿ. ರಾತ್ರಿ 2 ಗಂಟೆ 3 ಗಂಟೆಗೆಲ್ಲ ಅಡುಗೆ ಮಾಡ್ತಿರ್ತೀನಿ. ಅಡುಗೆ ಚಟ್ನಿ ಮಾಡೋದು ಇಲ್ಲ ಇನ್ನೇನೋ ಒಂದು ಮಾಡೋದು ಮಾಡ್ತೀನಿ. ಯಾಕೆಂದರೆ ಬೆಳಗ್ಗೆ ಹೊತ್ತು ಕರೆಂಟ್ ಇರಲ್ಲ, ಅದಕ್ಕೆ. ನೋಡಿ ಇವಾಗ ಕರೆಂಟ್ ಇಲ್ಲ, ಇರಲ್ಲ, ಇಲ್ಲಿ ಕರೆಂಟ್ ಇರಲ್ಲ, ಇದು ಊರಿಂದ ಹೊರಗಡೆ ಇದೆ. ಅದಕ್ಕೆ ರಾತ್ರಿ ಹೊತ್ತು ಅಡುಗೆ ಮಾಡ್ತೀನಿ. ಆವಾಗ ಎದ್ದು ಕೂತ್ಕೊಳ್ತೀನಿ. ಮತ್ತು ಯಾವಾಗ ಯಾವಾಗ ಎಚ್ಚರಿಕೆ ಆಗುತ್ತೆ ಅವಾಗ ಧ್ಯಾನ ಮಾಡ್ತೀನಿ. ಧ್ಯಾನ ಮಾಡಿದ್ರೆ ಮುಖ ಚೆನ್ನಾಗಿರುತ್ತೆ, ಆದರೆ ನಿದ್ರೆ ಕೆಟ್ಟರೆ ಮುಖ ಚೆನ್ನಾಗಿರಲ್ಲ. ನಾನು ನಿದ್ರೆ ಕೆಟ್ಬಿಟ್ಟಿದ್ದೀನಿ ಈ ಮಧ್ಯೆ.
ಗೊತ್ತಾಯ್ತಾ? ಅದರಲ್ಲ ಇಟ್ಟು ನಿಮ್ಮ ಹತ್ರ ಮಾತಾಡಬೇಕಲ್ಲ, ಹೆಚ್ಚಾಗಿ ಮಾತಾಡಿದ್ರೂ ಮುಖ ಕೆಡುತ್ತೆ, ಆಲೋಚನೆ ಜಾಸ್ತಿ ಆಗುತ್ತೆ. ಗೊತ್ತಾಯ್ತಾ? ಬಿಡ್ರಿ, ನಮ್ಮನ್ನು ಯಾರು ನೋಡಬೇಕು? ಆದರೆ ಹೆಣ್ಮಕ್ಳು ನೀವಿದ್ದೀರಲ್ಲ, ಗಂಡು ಮಕ್ಕಳು ನೀವಿದ್ದೀರಲ್ಲ, ಮದುವೆ ಆಗದವ್ರು ಇದ್ದೀರ. ಮದುವೆ ಆಗಿಲ್ಲ ಅಂದರೆ ಹುಡುಗನಿಗೆ ಹುಡುಗಿ ನೋಡಬೇಕು, ಹುಡುಗನಿಗೆ ಹುಡುಗಿ ನೋಡಬೇಕು, ಹುಡುಗಿಗೆ ಹುಡುಗ ನೋಡಬೇಕಲ್ವ? ಅದಕ್ಕೆ ನೀವು ಸುಂದರವಾಗಿ ಆನಂದವಾಗಿ ಶಾಂತವಾಗಿರಬೇಕಲ್ವ, ಆರೋಗ್ಯದಿಂದ ಇರಬೇಕಲ್ವ? ಅದಕ್ಕೆ ಚಂದ್ರ ಭಗವಾನ ಮುಖ್ಯ. ಚಂದ್ರ ಭಗವಾನನನ್ನು ನೀವು ಆರಾಧಿಸ್ಬೇಕು. ಪ್ರತಿ ಸೋಮವಾರ ಗುಡಿಗೆ ಹೋಗ್ಬೇಕು ಅಥವಾ ಮನೆಯಲ್ಲೇ ಪೂಜೆ ಮಾಡಬೇಕು ಸೋಮೇಶ್ವರನಿಗೆ, ಚಂದ್ರಶೇಖರನಿಗೆ. ಗೊತ್ತಾಯ್ತಾ? ಆಮೇಲೆ ರಾತ್ರಿ ಹೊತ್ತು ಚಂದ್ರ ಭಗವಾನ ಕಾಣಿಸ್ತಾನೆ, ಹೊರಗಡೆ ನಿಂತ್ಕೊಂಡು ಏನು ಮಾಡಬೇಕು? ನಮಸ್ಕಾರ ಹಾಕ್ಕೋಬೇಕು ಚಂದ್ರ ಭಗವಾನ್ಗೆ. ಗೊತ್ತಾಯ್ತಲ್ಲ? ಅದೆಲ್ಲ ತಿಳ್ಕೊಬೇಕು, ಯಾವ ರೀತಿ ಪ್ರಾರ್ಥನೆ ಮಾಡೋದು, ನಮಸ್ಕಾರ ಹಾಕೋದು ಅಂತ. ಬೆಳಗ್ಗೆ ಎದ್ದಾಗ ಸೂರ್ಯ ಭಗವಾನ ಕಾಣಿಸಿದ್ರೆ ಸೂರ್ಯ ಭಗವಾನನ ಸೂರ್ಯ ನಮಸ್ಕಾರ ಎಲ್ಲ ಮಾಡಬೇಕು ಬೆಳಗ್ಗೆ. ಆಮೇಲೆ ಬೆಳಗ್ಗೆ ಅಂದರೆ ನೀವು ಎಷ್ಟೊತ್ತಿಗನ ಹೇಳಿ, 8 ಗಂಟೆಗಾದರೂ ಹೇಳಿ, 10 ಗಂಟೆಗಾದರೂ ಹೇಳಿ, 11 ಗಂಟೆಗಾದರೂ ನಿದ್ರೆಯಿಂದ ಹೇಳಿ, ಅದು ನಿಮ್ಮಿಷ್ಟ. ಫಸ್ಟ್ ಎದ್ಮೇಲೆ ಬೆಡ್ ಮೇಲೆ ಮೆಡಿಟೇಷನ್ ಮಾಡ್ಬೇಕು. ಬೆಡ್ ಮೇಲೆ ಎದ್ದ ತಕ್ಷಣ ಬೆಳಗ್ಗೆ ನೀವು ಎಷ್ಟು ಗಂಟೆಗನ ಹೇಳಿ, ಬೆಡ್ ಮೇಲೆ ಮೆಡಿಟೇಷನ್ ಮಾಡಬೇಕು. ಆಮೇಲೆ ಹೊರಗಡೆ ಹೋಗಿ ಸೂರ್ಯ ನಮಸ್ಕಾರ, ಪ್ರಕೃತಿಗೆ ನಮಸ್ಕಾರ ಮಾಡಬೇಕು. ಇದು ಬೆಳಗ್ಗೆ ಪ್ರೊಸೀಜರ್. ಆಮೇಲೆ ಮಧ್ಯಾಹ್ನ ಸಾಧ್ಯವಾದರೆ ಮಧ್ಯಾಹ್ನನೂ ಸೂರ್ಯ ಭಗವಾನ್ಗೆ ನಮಸ್ಕಾರ. ಮತ್ತು ಸಂಜೆ ಕಂಪಲ್ಸರಿ ಮಾಡಬೇಕು. ಸಂಜೆ 5:30ಗೆ ಕಂಪಲ್ಸರಿ, 5:30 ಮೇಲೆ 6 ಗಂಟೆ ಒಳಗೆ ಸೂರ್ಯ ಭಗವಾನ ಕಾಣಿಸ್ತಾನೆ, ಭಾಳ ಸುಂದರವಾಗಿರ್ತಾನೆ, ಆವಾಗ ನಮಸ್ಕಾರ ಮಾಡು. ಸೂರ್ಯ ಭಗವಾನಿಂದ ನಮಗೇನು ಉಪಯೋಗ? ದವಸ ಧಾನ್ಯಗಳು, D vitamin, D vitamin, D vitamin, ದವಸ ಧಾನ್ಯಗಳು, ಅವುಗಳಲ್ಲೇ ಡಿ ವಿಟಮಿನ್ ಇರುತ್ತೆ. ಪ್ರೆಗ್ನೆನ್ಸಿ, ಗರ್ಭಿಣಿ ಹೆಂಗಸರಿಗೆ ಭಾಳ ಉತ್ತಮ ಅದು. ಒಳ್ಳೆಯ ಶಕ್ತಿ ಬರುತ್ತೆ ಮಕ್ಕಳಿಗೆ, ಹೊಟ್ಟೆ ಒಳಗಿರೋ ಮಕ್ಕಳಿಗೆ, ಅವ್ರಿಗೆ. ಅದಕ್ಕೆ ಸೂರ್ಯ ಭಗವಾನ. ಅಷ್ಟೇ ಅಲ್ಲ, ಮಕ್ಕಳಿಗೆ ಒಳ್ಳೆ ಜ್ಞಾನ ಬರುತ್ತೆ. ಹೊಟ್ಟೆ ಒಳಗಿರೋ ಗರ್ಭದಲ್ಲಿರೋ ಶಿಶುಗಳಿಗೆ ಒಳ್ಳೆ ಜ್ಞಾನ ಬರುತ್ತೆ ಸೂರ್ಯ ಭಗವಾನಿಂದ. ಅದಕ್ಕೆ ಸೂರ್ಯ ಭಗವಾನನನ್ನು ಸಂಜೆ ಹೊತ್ತು ಬೆಳಗ್ಗೆ ಹೊತ್ತು ಸೂರ್ಯನ ಶಾಖವನ್ನು ನೀವು ಕಾಯಬೇಕು ಗರ್ಭಿಣಿ ಸ್ತ್ರೀಯರು. ಅದರಿಂದ ನಿಮ್ಮ ಮಕ್ಕಳು ಚೆನ್ನಾಗಿ ಜ್ಞಾನ ಇರುತ್ತೆ, ಅವರಿಗೆ ಬ್ರೈನ್ ಬೆಳೆಯುತ್ತೆ, ಅಂಗಾಂಗಗಳೆಲ್ಲ ಚೆನ್ನಾಗಿರ್ತದೆ, ಒಳ್ಳೆ ಬುದ್ಧಿ, ಒಳ್ಳೆ ಜ್ಞಾನ, ಸೌಂದರ್ಯ ಎಲ್ಲ ಇರುತ್ತೆ. ಸೂರ್ಯ ಭಗವಾನಿಂದ ಹೆಲ್ಪ್ ಆಗುತ್ತೆ, ಆರೋಗ್ಯ, ಎನರ್ಜಿ, ಶಕ್ತಿ. ಅದೇ ಚಂದ್ರ ಭಗವಾನಿಂದೇನೋ ರಸ, ಹಣ್ಣುಗಳ ರಸ, ಮನಸ್ಸು ಸ್ಥಿರತೆ ಆಗುತ್ತೆ, ಮನಸ್ಸು ಸ್ಥಿರತೆ ಆಗುತ್ತೆ, ಭಾವನೆಗಳು ಸ್ಥಿರತೆ ಆಗುತ್ತೆ, ಪ್ರಾಣ ಸ್ಥಿರತೆ ಆಗುತ್ತೆ. ಯಾರಿಂದ? ಚಂದ್ರ ಭಗವಾನಿಂದ. ಇದರಿಂದ ಏನು ಉಪಯೋಗ? ಮನಸ್ಸು ಯಾವಾಗ ಸ್ಥಿರತೆ, ಪ್ರಾಣ ಯಾವಾಗ ಸ್ಥಿರತೆ, ಆವಾಗ ಬಿಸ್ನೆಸ್, ವ್ಯಾಪಾರದಲ್ಲಿ, ಸಕ್ಸಸ್ ಆಗ್ತೀವಿ. ಒಳ್ಳೆ ಆಲೋಚನೆಗಳು ಬರುತ್ತೆ. ಮನಸ್ಸು ಸ್ಥಿರವಾಗಿದ್ದರೆ ಒಳ್ಳೆ ಆಲೋಚನೆ ಬರುತ್ತೆ. ಏನಾದರೂ ನಾವು ನಿರ್ಧಾರ ತೊಗೋಬೇಕಂದ್ರೆ ವ್ಯಾಪಾರದಲ್ಲಿ ಅಥವಾ ಯಾವುದಾದ್ರೂ ಸೈಟ್ ತೊಗೊಳ್ಳೋದ್ರಲ್ಲಿ ಅಥವಾ ಮನೆ ಕಟ್ಟೋದ್ರಲ್ಲಿ ಅಥವಾ ಯಾವುದಾದ್ರೂ 2 wheeler, 3 wheeler, 4 wheeler, lorry, bus, helicopter, plane, rocket ಏನೋ ಒಂದು ನೀವು ತೊಗೋಬೇಕಂದ್ರೆ, ಬಾಡಿಗೆ ಓಡಿಸ್ಬೇಕಂದ್ರೆ, ಅಥವಾ ಏನಾದರೂ ಫ್ಯಾಕ್ಟ್ರಿ ಹಿಡಿಬೇಕಂದ್ರೆ, ಅಥವಾ ಏನಾದರೂ ಪ್ರಾಜೆಕ್ಟ್ ಮಾಡಬೇಕಂದ್ರೆ, ಅಥವಾ ಯಾವುದಾದ್ರೂ ಉದ್ಯೋಗದಲ್ಲಿ ಇಂಟರ್ವ್ಯೂಗೆ ಹೋಗ್ಬೇಕಂದ್ರೆ, ಅಥವಾ ಎಕ್ಸಾಮ್ ಬರಿಬೇಕು, ನೀವು ಓದಿ ಎಕ್ಸಾಮ್ ಬರಿಬೇಕಂದ್ರೆ, ಇವೆಲ್ಲದಕ್ಕೂ ಸ್ಥಿರತೆ ಬೇಕು. ಅದೇ ನೀವು ಎದುರು ಪುಕ್ಲ ಎದುರು ಪುಕ್ಲ ಎದುರು ಪುಕ್ಲ ಭಯ ಬಿದ್ಕೊಂಡಿದ್ರೆ ಆವಾಗ ನೀವು ಎಕ್ಸಾಮ್ನಲ್ಲೆಲ್ಲ ಕರೆಕ್ಟಾಗಿ ಬರೆಯೋಕ್ಕಾಗಲ್ಲ, ಆನ್ಸರ್ ಮಾಡೋಕ್ಕಾಗಲ್ಲ ಇಂಟರ್ವ್ಯೂಲಿ. ಹಾಗೆ ನೀವು ಸುಂದರವಾಗಿ ಕಾಣಲ್ಲ. ಆಫೀಸುಗಳಲ್ಲಿ ಕೆಲಸ ಕೊಡಬೇಕಂದ್ರೆ ನೀವು ಹೆಂಗಸಾಗಿ, ಗಂಡಸಾಗಿ, ಹುಡುಗರಾಗಿ, ಹುಡುಗಿರಾಗಿ ಸುಂದರವಾಗಿರಬೇಕು. ಯಾರು ಸೌಂದರ್ಯ ಇರ್ತದೆ ಅವ್ರಿಗೆ ಆಫೀಸ್ಗಳಲ್ಲಿ ಕೆಲಸ ಕೊಡ್ತಾರೆ. ಹುಡುಗ ಆಗಲಿ ಹುಡುಗಿ ಆಗಲಿ, ನಿಮಗೆಲ್ಲ ಅನುಭವ ಇರುತ್ತೆ, ನೋಡೋಕ್ಕೂ ಚೆನ್ನಾಗಿರ್ಬೇಕು. ಈಗಿನ ಕಾಲ ಹೆಂಗಿದೆ ಅಂದರೆ ವಿದ್ಯೆಗೆ ಮರ್ಯಾದೆ ಇಲ್ಲ, ನೋಡೋಕೆ ಚೆನ್ನಾಗಿ ಕಾಣಬೇಕು. ಹೈಟು ವೆಯ್ಟು ಎಲ್ಲ ಫಿಲಿಮ್ ಸ್ಟಾರ್ಗಳು ಇರ್ತಾರಲ್ಲ, ಹಂಗೆ ಕಾಣಬೇಕು. ಹಂಗೆ ಕಾಣಿದ್ರೆ ಫ್ಯಾಕ್ಟ್ರಿನಲ್ಲಿ ಕೆಲಸ, ಆಫೀಸ್ನಲ್ಲಿ ಕೆಲಸ, ಇನ್ನೆಲ್ಲ ಕೆಲಸ, ಇನ್ನೆಲ್ಲ ಕೆಲಸ, ಇನ್ನೆಲ್ಲ ಒಳ್ಳೆಯ ಸ್ಥಾನಮಾನಗಳು. ಹೌದು, ನಾನು ಹೇಳೋದು ಸತ್ಯ. ನಂತರ ನರ್ಪೇತ್ ನಾರಾಯಣ್ ಥರ ಇದ್ದರೆ ಯಾರೂ ಕೆಲಸನೂ ಕೊಡಲ್ಲ, ಯಾರೂ ಗೌರವನೂ ಕೊಡಲ್ಲ, ರೆಸ್ಪೆಕ್ಟು ಕೊಡಲ್ಲ. ಅದೇ ಒಳ್ಳೆ ಬಾಡಿ ಇರಬೇಕು. Rocking star Yash, D boss, Kichcha Sudeep, Duniya Vijay, Jaggesh, Vishnuvardhan, Rajkumar, Ambareesh ಅವರೆಲ್ಲ ಫಸ್ಟೆಲ್ಲ ಚೆನ್ನಾಗಿದ್ರು ದೊಡ್ಡವರು, ಈಗ ಚಿಕ್ಕವರೆಲ್ಲ ಚೆನ್ನಾಗಿದ್ದಾರೆ. ಆ ಥರ ಇರಬೇಕು, ಆವಾಗ ರೆಸ್ಪೆಕ್ಟ್ ಕೊಡ್ತಾರೆ ಯಾರೇ ಆಗಲಿ. ಇಲ್ಲ ಅಂದರೆ ಕೊಡಲ್ಲ. ನೀವು ರಾಜಕೀಯದಲ್ಲಿ ನೋಡಿ, ಆಶ್ರಮ ಮಠಗಳಲ್ಲಿ ನೋಡಿ, ಅಥವಾ ಸಿನಿಮಾ ಆ್ಯಕ್ಟ್ರ್ ನೋಡಿ, ಅಥವಾ ಪ್ಲೇಯರ್ಸ್ ಎಲ್ಲೇ ಹೋಗಿ ನೋಡಿ, ಒಳ್ಳೆ ಬಾಡಿ ಇರ್ತದೆ 98%. ಯಾರೋ 2% ಅದಕ್ಕೆಲ್ಲ ಬೇಕಾಗಿಲ್ಲ. ಈಗ ಸ್ವಿಮ್ಮಿಂಗ್ಗೆ ಏನು ಬಾಡಿ ಎಲ್ಲ ಬೇಕಾಗಿಲ್ಲ, ಸ್ವಿಮ್ಮಿಂಗ್ಗೆ, ಕಬಡ್ಡಿಗೆ ಇವೆಲ್ಲ ಏನು ಬಾಡಿ ಚೆನ್ನಾಗಿರ್ಬೇಕಂತೇನಿಲ್ಲ. ಪ್ಲೇಯರ್ಸ್ ಪರವಾಗಿಲ್ಲ, ಪ್ಲೇಯರ್ಸ್ ಸ್ವಲ್ಪ ಹೆಂಗಿದ್ರೂ ನಡೀತದೆ, ಅವರಲ್ಲಿ ಕಲೆ ಇರಬೇಕಷ್ಟೆ, ಪ್ರತಿಭೆ ಇರಬೇಕಷ್ಟೆ. ಅದೇ ಆಫೀಸುಗಳಲ್ಲಿ ಅಲ್ಲಿ ಇಲ್ಲಿ ಇಂಟರ್ವ್ಯೂ ಹೋದರೆ ಅಂತೂ ನೋಡೋಕೆ ಚೆನ್ನಾಗಿರಬೇಕು, ದುಡ್ಡು ಕೊಡಬೇಕು, ನೋಡೋಕೆ ಚೆನ್ನಾಗಿರಬೇಕು. ಲಂಚ ಕೊಡ್ತಾರಲ್ಲ ಕೆಲವು ಕಡೆ, ಅದು ಕೊಡಬೇಕು. ಲಂಚ ಕೊಟ್ಟರೆ ಅವ್ರ ಜಾಬ್ ತುಂಬುತ್ತೆ. ನೀವು ಸುಂದರವಾಗಿ ಸೌಂದರ್ಯವಾಗಿದ್ದರೆ ಅವ್ರಿಗೆ ಇಷ್ಟ ಆಗುತ್ತೆ ಅಷ್ಟೇ, ಇನ್ನೇನಿಲ್ಲ. ನಿಮ್ಮ ತಲೆಯಲ್ಲಿ ಏನಿಲ್ಲ ಅಂದರೂ ಪರವಾಗಿಲ್ಲ, ಕೆಲಸ ಕೊಡ್ತಾರೆ. ಯಾವ ಡ್ಯೂಟಿ ಆದರೂ ಕೊಡ್ತಾರೆ ಇವರು. ದುಡ್ಡು ಕೊಟ್ಟರೆ ಸಾಕು, ದುಡ್ಡು ಕೊಟ್ಟರೆ ಸಾಕು, ಕೊಡ್ತಾರೆ. ಇಲ್ಲ ಅದೇ ಆಗಿರೋದು ಪ್ರಾಬ್ಲಮ್. ನೋಡೋಕೆ ಚೆನ್ನಾಗಿರ್ಬೇಕು ನೀವು. ಓಕೆ, ನೋಡೋಕೆ ಚೆನ್ನಾಗಿರ್ಬೇಕಂದ್ರೆ ಚಂದ್ರದೇವನ ಆಶೀರ್ವಾದ ಬೇಕು. ರೋಹಿಣಿ ಮಾತಾ, ಶ್ರೀ ರೋಹಿಣಿ ಮಾತಾ, ಮಾತೃಶಕ್ತಿ ಚಂದ್ರ ಭಗವಾನ್, ಇವರ ಆಶೀರ್ವಾದ ಬೇಕು. ಹೇಗೆ ಚಂದ್ರ ಭಗವಾನಿಂದ ನಮಗೆ ಸೌಂದರ್ಯ ಬರುತ್ತೆ ಅಂದರೆ, ಆಗಲೇ ನಾನು ಹೇಳಿದೆ, ಹಣ್ಣುಗಳು, ತರಕಾರಿಗಳು, ಹಣ್ಣು ಹಂಪಲ, ಸೊಪ್ಪುಗಳು, ಎಲೆಗಳು, ರಸ, ಇದಕ್ಕೆಲ್ಲ ಚಂದ್ರ ಭಗವಾನ ರಾತ್ರಿ ಹೊತ್ತು ಕಾಣಿಸ್ಕೊಳ್ತಾನೆ. ಆಗೆಲ್ಲ ಹಣ್ಣುಗಳು ಹಂಪಲುಗಳೆಲ್ಲ ರಸ ಹೀರ್ಕೊಳ್ತವೆ, ಶಕ್ತಿ ಪಡ್ಕೊಳ್ತವೆ. ಗೊತ್ತಾಯ್ತಲ್ಲ? ಹಗಲೊತ್ತಲು ಕಾಳುಗಳು, ಸೂರ್ಯ ಭಗವಾನಿಂದ ಕಾಳುಗಳು ಒಣಗಾಕ್ತಿರಲ್ಲ ನೀವು, ಕಾಳುಗಳು ಇರ್ತಾವಲ್ಲ, ದವಸ ಧಾನ್ಯಗಳು, ಅದಕ್ಕೆ ಸೂರ್ಯನಿಂದ ಶಾಖ ಬರುತ್ತೆ, ಶಕ್ತಿ ಬರುತ್ತೆ. ರಾತ್ರಿ ಹೊತ್ತು ಹಣ್ಣುಗಳಿಗೆ ಶಕ್ತಿ ಬರುತ್ತೆ. ಹಾಗಾದರೆ ಚಂದ್ರ ಭಗವಾನ ಕೆಲವು ಸಾರಿ ಚಿಕ್ಕದಾಗಿರ್ತಾನೆ, ಕೆಲವು ಸಾರಿ ದೊಡ್ಡದಾಗ್ತಾನೆ, ಕೆಲವು ಸಾರಿ ಕಾಣೋದೇ ಇಲ್ಲ, ಕೆಲವು ಸಾರಿ ಕಾಣ್ತಾನೆ. ಅಮಾವಾಸ್ಯೆಗೆ ಕಾಣೋದಿಲ್ಲ, ಪೌರ್ಣಮಿಗೆ ಪೂರ್ತಿಯಾಗಿ ಕಾಣಿಸ್ತಾನೆ ಅಲ್ವಾ? ಕೆಲವು ಸಾರಿ ಚಿಕ್ಕದಾಗಿರ್ತಾನೆ, ದೊಡ್ಡದಾಗ್ತಾ ಹೋಗ್ತಾನೆ, ಆಮೇಲೆ ದೊಡ್ಡದಾಗಿ ಫುಲ್ಲಾಗಿ ಬರ್ತಾನೆ, ಅವತ್ತು ಹುಣ್ಣಿಮೆ. ಮತ್ತು ಚಿಕ್ಕದಾಗ್ತಾ ಹೋಗ್ತಾನೆ, ಏನೂ ಇಲ್ದರಾಗಿ ಹೋಗ್ತಾನೆ, ಅವತ್ತು ಅಮಾವಾಸ್ಯೆ. ಅಮಾವಾಸ್ಯೆ ಆಗಲಿ ಹುಣ್ಣಿಮೆ ಆಗಲಿ ಕೆಲವರ ಮಾನಸಿಕವಾಗಿ ಶಕ್ತಿ ಕಡಿಮೆ ಇರೋರ ಮೇಲೆ ಪರಿಣಾಮ ಬೀರುತ್ತೆ. ಅವರು ಹುಚ್ಚರಂತೆ ದೆವ್ವಗಳಂತೆ ಆಡ್ತಾರೆ. ಇದು ಹಿಂದಿನ ವಿಡಿಯೋನಲ್ಲಿ ನಾನು ಹೇಳಿದ್ದೀನಿ. ದಯವಿಟ್ಟು ಹಿಂದಿನ ವಿಡಿಯೋಗಳು ಯಾರು ನೋಡಿಲ್ಲ, ಚಂದ್ರ ಭಗವಾನ್ದು ಪಾರ್ಟ್ 1 ಇದೆ, ಗ್ರಹಗಳಿದೆ, ಅದರಲ್ಲಿ ನೋಡಿ ದಯವಿಟ್ಟು. ಅವು ನೋಡಿ ಆಮೇಲೆ ಈ ವಿಡಿಯೋ ಬಗ್ಗೆ ಎಲ್ಲ ನೆನಪು ಮಾಡ್ಕೊಳ್ಳಿ, ಸರಿನಾ? ಚಂದ್ರ ಭಗವಾನ ನಮ್ಮ ಮನಸ್ಸಿನ ಮೇಲೆ ಪರಿಣಾಮ ಬಿದ್ದರೆ ಗ್ರಹಣಗಳಲ್ಲಿ, ಆಮೇಲೆ ಹುಣ್ಣಿಮೆ ಅಮಾವಾಸ್ಯೆಗೆ ಯಾವ ರೀತಿ ಪರಿಣಾಮ ಬೀರುತ್ತೆ ಅನ್ನೋದು ನಿಮ್ಗೆ ಗೊತ್ತಿದೆ. ನಮ್ಮ ಮನಸ್ಸು ಅಸ್ಥಿರ ಆಗುತ್ತಲ್ಲ, ಅದಕ್ಕೆಲ್ಲ ಕಾರಣ ಚಂದ್ರ ಭಗವಾನ. ಸಮುದ್ರದ ಅಲೆಗಳು ಆ ಏರಿಯಾನಲ್ಲಿ ಇರ್ತಾರಲ್ಲ, ಸಮುದ್ರದ ಪಕ್ಕದಲ್ಲಿ ವಾಸ ಮಾಡ್ತಾರಲ್ಲ, ಅವ್ರಿಗೆ ಗೊತ್ತು. ಅಲೆಗಳು ಹುಣ್ಣಿಮೆ ದಿನ ತುಂಬ ಭಯಾನಕವಾಗಿರ್ತವೆ ಅಲೆಗಳು, ಗ್ರಹಣಗಳ ಟೈಮಲ್ಲೂ ಅಷ್ಟೆ. ಹಾಗೆ ನಮ್ಮ ಮನಸ್ಸಿನ ಮೇಲೆ ದಿನಕ್ಕೆ ಒಂದೊಂದು ಟೈಪ್ ನಮ್ಮ ಮನಸ್ಸಿರುತ್ತೆ. ಒಂದೊಂದು ದಿನ ಹೆಂಗೆ ಚಂದ್ರ ಭಗವಾನ ಒಂದೊಂದು ದಿನ ಹೆಂಗೆ ಹೆಂಗೆ ಜಾಸ್ತಿ ಆಗ್ತಾನೆ, ಹೇಗೆ ಕಡಿಮೆ ಆಗ್ತಾನೆ, ಹೇಗೆ ಫುಲ್ಲಾಗಿರ್ತಾನೆ, ಹಾಗೆ ನಮ್ಮ ಮನಸ್ಸಿನ ಮೇಲೆ ಪರಿಣಾಮ ಬೀರುತ್ತೆ. ಹುಣ್ಣಿಮೆಗಳ ದಿವಸ ನಾಗಸರ್ಪಗಳು, ಜೋಡಿ ಜೋಡಿ ನಾಗಸರ್ಪಗಳು ಓಡಾಡ್ತವೆ ಹುಣ್ಣಿಮೆ ದಿವಸ. ಅಮಾವಾಸ್ಯೆ ದಿನ ದೆವ್ವಗಳು, ಭೂತಗಳು, ಪ್ರೇತಗಳು, ಪಿಶಾಚಗಳು ಸಂಚಾರ ಮಾಡ್ತವೆ, ಓಡಾಡ್ತವೆ. ಅವ್ರದ್ದು ಕಾರಬಾರ ಜಾಸ್ತಿ ಅವತ್ತು, ಸಂಸಾರ ಜಾಸ್ತಿ ಅವತ್ತು ಅಮಾವಾಸ್ಯೆ ದಿನ. ಗೊತ್ತಾಯ್ತಲ್ಲ? ಚಂದ್ರ ಭಗವಾನ್ ಮೇಲೆ ಸೂರ್ಯನ ಕಿರಣಗಳು ಬೀಳೋದು, ಚಂದ್ರ ಭಗವಾನ್ ಮೇಲೆ ಸೂರ್ಯನ ಕಿರಣಗಳು ಚಂದ್ರ ಭಗವಾನಿಂದ ನಮಗೆ ಬೀಳುತ್ತೆ ಭೂಮಿ ಮೇಲೆ, ಸರಿನಾ? ಆಗ ನಮಗೆ ಬೇರೆ ಥರ ಶಕ್ತಿ, ಹೇಳಿದ್ಮೇಲೆ ಎಷ್ಟೊತ್ತು ಆ ರೀತಿ. ಗೊತ್ತಾಯ್ತಲ್ಲ? ನಮ್ಮ ಮನಸ್ಸು ಕರೆಕ್ಟಾಗಿದ್ದರೆ, ಸ್ಥಿರವಾಗಿದ್ದರೆ ನಮ್ಮೆಲ್ಲ ಕೆಲಸಗಳು ಕರೆಕ್ಟಾಗಿ ಆಗ್ತವೆ. ಓದೋದಿರ್ಬೋದು, ವ್ಯವಹಾರಗಳಿರ್ಬೋದು, ನೆನ್ಪಿಟ್ಕೊಳ್ಳಿ. ನಮ್ಮ ಮಾತು, ನಡೆ, ನುಡಿ ಎಲ್ಲವೂ ಚೆನ್ನಾಗಿರುತ್ತೆ.
ಅರ್ಥ ಆಯ್ತಾ? ಚಂದ್ರ ಭಗವಾನ ಸುಂದರವಾಗಿರ್ತಾನೆ, ಆನಂದವಾಗಿರ್ತಾನೆ, ಶಾಂತವಾಗಿ ಕಾಣಿಸ್ತಾನೆ. ಅದೇ ರೀತಿ ನಾವು ಕೂಡ ನಮ್ಮಲ್ಲಿ ಅಳವಡಿಸ್ಕೊಳ್ತೀವಿ. ಆಗ ನಾವು ಹಾಗೇ ಇರ್ತೀವಿ. ಆಗ ಜಗತ್ತು, ಈ ಜನ ನಮಗೆ ರೆಸ್ಪೆಕ್ಟ್ ಕೊಡ್ತಾರೆ, ಗೌರವ ಕೊಡ್ತಾರೆ. ನಮ್ಮ ಆರೋಗ್ಯ ಚೆನ್ನಾಗಿರುತ್ತೆ, ನಮ್ಮ ಮನೆಯಲ್ಲಿ ಸುಖ ಶಾಂತಿ ಇರುತ್ತೆ, ಎಲ್ಲರೂ ಚೆನ್ನಾಗಿರ್ತೀವಿ. ಗ್ರಹದೋಷ ಇರಲ್ಲ. ಚಂದ್ರ ಭಗವಾನನ ಗ್ರಹದೋಷ ನಮಗೆ ಇರೋದಿಲ್ಲ. garaha gathi ಸರಿ ಇರುತ್ತೆ, ಚಂದ್ರ garaha gathi ಸರಿ ಇರುತ್ತೆ, ಚಂದ್ರ ಗ್ರಹದೋಷ ನಮಗೆ ತಟ್ಟೋದಿಲ್ಲ. ಅದಕ್ಕಾದಷ್ಟು ನಿಮ್ಮ ಮನೆ ಒಳಗೆ ಬೆಳಕು ಬರಬೇಕು ರಾತ್ರಿ ಹೊತ್ತು ಚಂದ್ರ ಭಗವಂತ, ಕಿಟಕಿಗಳಿಂದ ಆಗಲಿ ಬಾಗಿಲಿಂದ ಆಗಲಿ, ಅದು ಒಳ್ಳೆಯದು. ಗೊತ್ತಾಯ್ತಾ? ನೆನ್ಪಿಟ್ಕೊಳ್ಳಿ. ಚಂದ್ರ ಭಗವಾನ್ ಬಗ್ಗೆ ನಾನು ಇಷ್ಟೊತ್ತು ಹೇಳ್ತೇನೆ. ನಮ್ಮ ಮನಸ್ಸಿನ ದೇವರು ಚಂದ್ರ ಭಗವಾನ. ಚಂದ್ರ ಭಗವಾನ್ ಜೊತೆಯಲ್ಲೇ ನಕ್ಷತ್ರಗಳಿರುತ್ತೆ 28, 27. ನಾವು ಡೈರೆಕ್ಷನಲ್ಲಿ ರಾತ್ರಿ ಹೊತ್ತು ನೋಡಿದಾಗ, ರಾತ್ರಿ ಹೊತ್ತು ನಾವು ಆಕಾಶದಲ್ಲಿ ನೋಡಿದಾಗ ಚಂದ್ರ ಭಗವಾನ್ ಕಡೆ ಪಕ್ಕದಲ್ಲಿ ಒಂದು ನಕ್ಷತ್ರ ಯಾವುದು ಹತ್ರ ಇರುತ್ತೆ ಅದು ರಾಶಿ. ರಾಶಿಗಳು ಯಾವ ರಾಶಿಗೆ ಡೈರೆಕ್ಷನ್ ಇರುತ್ತೆ ಹತ್ರ ಇರುತ್ತೆ ಚಂದ್ರ ಭಗವಾನ. ಆಗ ಇನ್ನೂ ಬೇರೆ ಬೇರೆ ಥರ ನಮ್ಮ ಮೇಲೆ ಪರಿಣಾಮ ಬೀರುತ್ತೆ. ಇದೆಲ್ಲ ಜ್ಯೋತಿಷ ಶಾಸ್ತ್ರದಲ್ಲಿರುತ್ತೆ ಹೆಚ್ಚಾಗಿ. ಸಮಯ ಸಿಕ್ಕರೆ ನಾನು ಹೇಳ್ತೇನೆ. ರೋಹಿಣಿ ನಕ್ಷತ್ರ, ಚಿತ್ತಾ ನಕ್ಷತ್ರ, ಹೀಗೆ ನೀವು ಕೇಳಿರ್ಬೋದು ಅಲ್ವಾ? ನಕ್ಷತ್ರ, ಸ್ವಾತಿ ನಕ್ಷತ್ರ, ಸ್ವಾತಿ ಮಳೆ, ಹೀಗೆ ಕೆಲವು ಮಳೆಗಳೆಲ್ಲ ಕೇಳಿರ್ತೀರ. ಹಾಗೆ ಚಂದ್ರ ಭಗವಾನ್ಗೆ ಯಾವುದು ಹತ್ರ ಕಾಣಿಸುತ್ತೆ ನಕ್ಷತ್ರ, ಆಗ ಚಂದ್ರ ಭಗವಾನ್ ಜೊತೆ ಆ ಯಮ್ಮ ಅವ್ರ ಹೆಂಡ್ತಿ ಇದ್ದಾರೆ ಅಂತ. ಚಂದ್ರ ಭಗವಾನ್ ಅವರ ಹೆಂಡ್ತಿ, ಆ ಚಂದ್ರ ಭಗವಾನ್ಗೆ 28, 27 ಹೆಂಡ್ತೀರು, ಗೊತ್ತಲ್ಲ ನಿಮಗೆ. ಚಂದ್ರ ಭಗವಾನ್ ಬಗ್ಗೆ ಒಂದು ಸಾರಿ ಫುಲ್ಲಾಗಿ ಹೇಳ್ತೀನಿ. ಆತ ಯಾವ ರೀತಿ ಮದುವೆ ಮಾಡ್ಕೊಂಡ, ಅವ್ರ ಮಾಮ ಯಾರು, ಆತನಿಗೆ ಎಷ್ಟು ಜನ ಹೆಂಡ್ತೀರು, ಏನೇ ಎಲ್ಲ ಆಯ್ತು ಇನ್ನೂ ಕತೆಗಳು ಅಂತ ಸಮಯ ಸಿಕ್ಕಿದ್ರೆ ಹೇಳ್ತೀನಿ. ಇವತ್ತೇನು ತಿಳ್ಕೊಬೇಕು ನೀವು? ಸೂರ್ಯ ಭಗವಾನ ನಮಗೆ ಜ್ಞಾನದ ದೇವರು, ಜ್ಞಾನ ಕೊಡ್ತಕ್ಕಂಥವನು, ಎನರ್ಜಿ ಕೊಡ್ತಕ್ಕಂಥವನು. ಚಂದ್ರ ಭಗವಾನ ಮನಸ್ಸಿನ ದೇವರು, ಮನಸ್ಸು ಕರೆಕ್ಟಾಗಿರಬೇಕು ನಾವೇನೇ ಮಾಡ್ಬೇಕಾದ್ರು. ನಮ್ಮ ಸೌಂದರ್ಯ, ಹಣ್ಣು ಹಂಪಲ, ರಸ, ಇದಕ್ಕೆಲ್ಲ ಕಾರಣ ಚಂದ್ರ ಭಗವಾನ. ಅದಕ್ಕೆ ನೀವೇನು ಮಾಡಬೇಕು? ಪ್ರೇಯರ್, ಪ್ರಾರ್ಥನೆ ಯಾವ ಥರ ಮಾಡ್ಬೇಕಂತ ನಾನು ನೀವು ತಿಳ್ಕೊಬೇಕಂದ್ರೆ ನಮ್ಮ ಹತ್ರ ನೀವು ಎಲ್ಲ ಕಲಿಬೇಕಾಗುತ್ತೆ. ಆ ಶಕ್ತಿಗಳು ಪಡ್ಕೋಬೇಕು, ಸಿದ್ಧಿಗಳು ಮಾಡ್ಕೋಬೇಕು, ತಪಸ್ಸು ಸಾಧನೆ ಮಾಡಬೇಕು, ಯೋಗ ಸಾಧನೆ ಮಾಡಬೇಕಂದ್ರೆ ಅದೆಲ್ಲ ಬೇರೆ ಇರುತ್ತೆ. ಸದ್ಯಕ್ಕೆ ನೀವು ಸಿಂಪಲ್ಲಾಗಿ ಬೆಳಗ್ಗೆ ಸಂಜೆ ನಮಸ್ಕಾರ ಮಾಡಿರಿ. ಸೋಮವಾರ ದೇವಸ್ಥಾನಕ್ಕೆ ಹೋಗ್ರಿ, ಭಾನುವಾರ ದೇವಸ್ಥಾನಕ್ಕೆ ಹೋಗ್ರಿ. ಸೂರ್ಯ ಭಗವಾನ ಭಾನುವಾರ, ಸೋಮವಾರ ಚಂದ್ರ ಭಗವಾನ್. ಓಕೆನಾ? ಚಂದ್ರ ಭಗವಾನ್ ಬಗ್ಗೆ ಗೊತ್ತಾಯ್ತಲ್ಲ, ಎಲ್ಲರಿಗೂ ಉಪಯೋಗ. ನಮ್ಮ ಮುಂದೆ ಇರೋ ಚಂದ್ರ ಭಗವಾನ್ ನಾವು ಮರ್ತೋಗ್ಬಿಡ್ತೀವಿ. ಅದರಲ್ಲೂ ಕಾರ್ತಿಕ ಪೌರ್ಣಮಿ, ಚೈತ್ರ ಪೌರ್ಣಮಿ ಇತ್ಯಾದಿ, ಬುದ್ಧ ಪೌರ್ಣಮಿ, ಗುರು ಪೌರ್ಣಮಿ ದಿವಸಗಳಲ್ಲಿ ನೀವು ಆಚೆ ಕಡೆ 1 ಅವರ್ 2 ಅವರ್ ಇರಬೇಕು. ಇಲ್ಲ ರಾತ್ರಿ ಮನೆ ಮೇಲೆ ಹೋಗಿ ಮಲ್ಕೊಬಿಡ್ಬೇಕು. ತುಂಬ ಶಕ್ತಿ ಬರುತ್ತೆ, ಡೌಟೇ ಇಲ್ಲ. ಆ ಟೈಮಲ್ಲೆಲ್ಲ ನಾವು ದೀಪ ಹಚ್ಚಿ ಮನೆಯಲ್ಲಿ ಆ ಭಗವಂತನನ್ನು ಆರಾಧಿಸಬೇಕು. ಸರ್ವಂತರ್ಯಾಮಿ ಪರಬ್ರಹ್ಮ ಆದಿಶೇಷ ಶಕ್ತಿ, ಗೊತ್ತಾಯ್ತಲ್ಲ? ಎಲ್ಲವೂ ಅವನೇ. ಈ ಪ್ರಕೃತಿನಲ್ಲಿ ತುಂಬ ಶಕ್ತಿ ಇದೆ, ಎನರ್ಜಿ ಇದೆ. ಅದನ್ನು ನಾವು ಪಡ್ಕೋಬೇಕು. ಅದನ್ನು ಪಡ್ಕೊಳ್ದೆ ರಥನ ವೇಸ್ಟ್ ಮಾಡ್ಕೊಳ್ತಾಯಿದ್ರಿ ಅಲ್ವಾ? ಆವಾಗೆಲ್ಲ ನಮಗೆ ದಾರಿದ್ರ್ಯ, ರೋಗಗಳು, ಕಷ್ಟಗಳು ಬರುತ್ತೆ. ಇವೆಲ್ಲ ಬೇಕಾ ಹೇಳಿ ನೋಡೋಣ. ನಾವೆಲ್ಲರೂ ಏನು ಇಷ್ಟಪಡ್ತೀವಿ? ಸುಖ, ಸಂತೋಷ, ನೆಮ್ಮದಿ, ಆನಂದ, ತೃಪ್ತಿ, ಸಂತೃಪ್ತಿ ಅಲ್ವಾ? ಎಲ್ಲರೂ ಚೆನ್ನಾಗಿರ್ಬೇಕಲ್ವ? ಅದಕ್ಕೇನು ಮಾಡಬೇಕು? ಇದನ್ನೆಲ್ಲ ತಿಳ್ಕೊಬೇಕು, ಸ್ವಲ್ಪ ಕಾರ್ಯರೂಪಕ್ಕೆ ತರಬೇಕು, ಆರಾಧಿಸ್ಬೇಕಲ್ವ? ಹೌದು ತಾನೆ? ಏನೂ ಮಾಡಲ್ಲ, ಎಲ್ಲ ಬೇಕಂದರೆ ಹಿಂಗೆ ಅದೇನು ಬಿಟ್ಟಿ ಭಾಗ್ಯನ? ಬಿಟ್ಟಿ ಭಾಗ್ಯನ ಹೇಳಿ? ಇವಾಗ ಕೊಡ್ತಾರಲ್ಲ ಸರ್ಕಾರದಲ್ಲಿ, ಈಗ ಯಾವುದೋ ಒಂದು ಸರ್ಕಾರ ಬಂದಿದೆ, ಖಜಾನಾನ ಲೂಟಿ ಮಾಡಿ ಬಿಟ್ಟಿ ಭಾಗ್ಯ ಕೊಡ್ತಾರೆ, ಅದು ಬೇಕಾ? ನೋಡ್ರಿ, ಪುಕ್ಕಟಾಗಿ ಬಂದಿದ್ದು ಉಳಿಯಲ್ಲ ರೀ. ಕಷ್ಟಪಟ್ಟು ದುಡ್ದಿದ್ದೇ ಇರಲ್ಲ, ನಿಮಗೆ ಗೊತ್ತು ಅಲ್ವಾ? ನನಗಿಂತ ಚೆನ್ನಾಗಿ ನಿಮ್ಗೆ ಗೊತ್ತು. ಕಷ್ಟಪಟ್ಟು ದುಡ್ದಿದೆ ಎಲ್ಲೋ ಬರುತ್ತೆ, ಎಲ್ಲೋ ಹೋಗುತ್ತೆ, ಎಲ್ಲೋ ಬರುತ್ತೆ, ಎಲ್ಲೋ ಹೋಗುತ್ತೆ, ಎಲ್ಲೋ ಬರುತ್ತೆ, ಎಲ್ಲೋ ಹೋಗುತ್ತೆ. ಮನೆಯಲ್ಲಿ ಎಷ್ಟು ಸಂಪಾದನೆ ಮಾಡಿದ್ರೂ ಉಳಿಯಲ್ಲ. ಹಂಗಾರೆ ಯಾರೋ ಬಿಟ್ಟಿ ಭಾಗ ಯಾರಪ್ಪಂದೋ ದುಡ್ಡು ಕೊಟ್ಟರೆ ನೋಡ್ರಿ, ಬಡವರು, ಕಡು ಬಡವರು ಇರ್ತಾರೆ ಪಾಪ, ಕೆಲವು ಹೆಣ್ಮಕ್ಳು ಅಸಹಾಯಕರಾಗಿರ್ತಾರೆ, ಅಂಥವ್ರಿಗೆ ಅದು ಉಪಯೋಗ ಆಗುತ್ತೆ. ಸರಿನಾ? ಓಕೆ, ಇರಲಿ, ನೀವು ತಗೋಬೇಡಿ ಅಂತಿಲ್ಲ, ತಗೊಳ್ಳಿ, ಒಳ್ಳೆಯದಕ್ಕೆ ಯೂಸ್ ಮಾಡಿ, ಓಕೆನಾ? ಒಳ್ಳೆಯದಕ್ಕೆ ಯೂಸ್ ಮಾಡಿ ಅಷ್ಟೆ. ಆಮೇಲೆ ಮರಿಬೇಡಿ, ನೀವು ಚೆನ್ನಾಗಿರ್ಬೇಕಂತ ನನ್ನ ಆಸೆ. ಅದಕ್ಕೆ ನನ್ನ ಟೈಮ್ನ ನಾನೇನು ಜ್ಞಾನ ಪಡೆದಿದ್ದೀನಿ, ಏನು ತಪಸ್ಸಾಧನೆ ಮಾಡಿದ್ದೀನಿ, ಏನು ಯೋಗ ಸಾಧನೆ ಮಾಡಿದ್ದೀನಿ, ನೀವೆಷ್ಟು ಕಲ್ತರೂ ಕಲ್ಸೋಕ್ಕೆ ನಾನು ಸಿದ್ಧನಾಗಿದ್ದೀನಿ. ಇಲ್ಲಿ ದುರಾದೃಷ್ಟ ಅಂದರೆ ಯಾರೂ ಕಲಿತಿಲ್ಲ. ನನ್ನ ಹತ್ರ ಕಲಿಬೇಕಂದ್ರೆ ತುಂಬ ನಿಷ್ಠೆಯಿಂದ ಇರಬೇಕು. ನ್ಯಾಯ, ನೀತಿ, ಸತ್ಯ, ಧರ್ಮ, ಅಹಿಂಸೆ, ಭಕ್ತಿ ಇವುಗಳಲ್ಲೆಲ್ಲವನ್ನು ಆದಷ್ಟು ಫಾಲೋ ಮಾಡೋರಾಗಿರಬೇಕು. ಅಂಥವ್ರಿಗೆ ನಾನು ಜ್ಞಾನ ಕೊಡ್ತೀನಿ. ಅವ್ರಿಗೆ ಸಪರೇಟಾಗಿ ಆನ್ಲೈನ್ ಕ್ಲಾಸ್ ಇರುತ್ತೆ, ಆನ್ಲೈನ್ ಕ್ಲಾಸ್ ನಾನು ಕೊಡ್ತೀನಿ ಅಂಥವ್ರಿಗೆ. ನೀವೆಷ್ಟು ಕಲ್ತರೂ ನಾನು ಕಲಿಸ್ತೀನಿ ಇವರೇ, ಪ್ರಾಮಿಸ್. ವೈಜ್ಞಾನಿಕವಾಗಿ ರಿಪೋರ್ಟ್ಸು ನಿಮ್ಮ ಶರೀರದಲ್ಲಿ ಎಷ್ಟು ಬದಲಾವಣೆ ಆಗಿದೆ ಅದನ್ನು ರಿಪೋರ್ಟ್ಸ್ ಮೂಲಕ ಹೊರಗೆ ತೆಗೆದು ನಿಮಗೆ ಆ ಸರ್ಟಿಫಿಕೇಟ್ಸು ಕೊಡಿಸ್ತೀನಿ. ಎಲ್ಲೆಲ್ಲಿ ಸ್ಕ್ಯಾನರ್ಗಳು ಸಿಗುತ್ತೆ ಅಂತ ನಿಮ್ಗೆ ಗೊತ್ತಿರಲ್ಲ, ಯಾವ್ಯಾವುದನ್ನು ಚೆಕ್ ಮಾಡಬೇಕು ಎಲ್ಲೆಲ್ಲಿ ಅಂತ. ಆ ರೀತಿ ನಾನಾ ರೀತಿಯ ಸ್ಕ್ಯಾನರ್ಗಳಲ್ಲಿ ನಿಮ್ಮ ಶರೀರವನ್ನು, ನಿಮ್ಮ ಬ್ರೈನು, ನರನಾಡಿಗಳು ಏನೆಲ್ಲ ಬದಲಾವಣೆ ಆಗಿದೆ ತಪಸ್ಸಾಧನೆಯಿಂದ, ಎಷ್ಟೆಲ್ಲ ಬದಲಾವಣೆ ಆಗಿದೆ, ನಿಮ್ಮ ಮನಸ್ಸು, ಭಾವನೆಗಳು ಎಲ್ಲ ಎಷ್ಟು ಬದಲಾವಣೆ ಆಗಿದೆ ಅಂತ ಚೆಕ್ ಮಾಡೋಕ್ಕೆ ಸಾಕಷ್ಟು ಸ್ಕ್ಯಾನರ್ಗಳಿದೆ. ಹಾಗೆ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ನೋಡ್ಬೋದು, ಹಸ್ತ ಸಾಮುದ್ರಿಕ ಇವುಗಳೆಲ್ಲದರಲ್ಲೂ ನೋಡ್ಬೋದು. ನೀವು ಎಷ್ಟು ಅಭಿವೃದ್ಧಿ ಹೊಂದಿದ್ರಿ, ನಿಮಗೆ ಎಷ್ಟು ಆಯುಸ್ಸಿದೆ, ಎಷ್ಟು ಆರೋಗ್ಯ ಇದೆ, ಮುಂದೆ ನೀವು ಏನಾಗ್ತೀರಿ, ಹಿಂದೆ ಏನಾಗಿದ್ರಿ ಎಲ್ಲವನ್ನೂ ನೋಡ್ಬೋದು. ನಿಮ್ಮ ಕಷ್ಟಗಳು ಬಗೆಹರೋದು ಹೇಗೆ, ಆರೋಗ್ಯ ಹೆಂಗೆ ನಿಮಗೆ ಬೇಕು, ಎಲ್ಲವನ್ನೂ ನೋಡ್ಬೋದು. ಗೊತ್ತಾಯ್ತಾ? ನಾನು ಹೇಳದ್ನಲ್ಲ, ನಿಮ್ಗೇನು ಬೇಕಾದರೂ ನನ್ನ ಪ್ರಯತ್ನ, ನನ್ನ ಶಕ್ತಿ ಮೀರಿ ನಿಮಗೆ ಕರೆಸ್ಲಿಕ್ಕೆ ಪ್ರಯತ್ನ ಪಡ್ತೀನಿ. ಕಷ್ಟಪಡ್ರಿ. ಹಾಗೆ ಗುರುಗಳು ದೇವರು ಅಂತ ಭಯ ಭಕ್ತಿರಲಿ. ನಿಮ್ಮ ಕೈಲಾದಷ್ಟು ಗುರುಗಳಿಗೆ, ಹಾಗೆ ದೈವ ಸೇವೆ, ಹಾಗೆ ನಿಮ್ಗೆ ಯಾರು ಸಹಾಯ ಮಾಡಿದ್ದಾರೆ ಅವ್ರಿಗೆ ನಿಮ್ಮ ಕೈಲಾದಷ್ಟು ನೀವು ಮಾಡಿ. ಆವಾಗ ಅದೇ ನಿಮ್ಮನ್ನು ಕಾಪಾಡುತ್ತೆ. ಓಕೆ, ಒಳ್ಳೆಯದಾಗಲಿ. ಟೈಮ್ ಆಯ್ತು. ಇಷ್ಟೊತ್ತು ನೀವು ಕೇಳಿದ್ರ ಲೈಕ್ ಮಾಡೋದು ಮರಿಬೇಡಿ. ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಹಾಕಿ, ಇಷ್ಟ ಆಗಿಲ್ಲ ಅಂದರೆ ನಿಮ್ಮ ಅಭಿಪ್ರಾಯನ ಕಾಮೆಂಟ್ ಬಾಕ್ಸಲ್ಲಿ ಬರೀರಿ, ನಾನು ತಿದ್ಕೊಳ್ತೀನಿ. ಹಾಗೆ ಸಬ್ಸ್ಕ್ರೈಬ್ ಆಗಿಲ್ಲ ನೀವು ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಮುಂದಿನ ವೀಡಿಯೋಗಳು ನೀವು ನೋಡ್ಬೋದು. ಹಾಗೆ ನಾನು ನಂಬರ್ ಬೇಕಾದ್ರೆ ಕೊಡ್ತೀನಿ, ಕಾಮೆಂಟ್ ಬಾಕ್ಸಲ್ಲಿ ಬರೀರಿ. ನಿಮ್ಗೆ ಒಳ್ಳೇದಾಗಲಿ. ನಿಮ್ಮನ್ನು ಯಾರ್ಯಾರು ನಂಬ್ಕೊಂಡಿದ್ದಾರೆ ಒಳ್ಳೆಯವರು, ಅವರೆಲ್ಲರಿಗೂ ಒಳ್ಳೆಯದಾಗಲಿ. ಸರಿನಾ? ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ.